ಸಾಂದ್ರ ಸುಪ್ರಭಾತ ಗುರುವೇ ಸುಪ್ರಭಾತ, ಸೂರ್ಯ ತೇಜದ ಸೂರ್ಯ ಶ್ರೀ ರಾಘವೇಂದ್ರ ಮಧ್ವಮತಾಂಬುದಿ ಚಂದಿರನೇ, ಮಂತ್ರಾಲಯ ಸುಂದರ ಮಂದಿರನೇ, ಮಧ್ವಮತಾಂಬುದಿ ಚಂದಿರನೇ, ಮಂತ್ರಾಲಯ ಸುಂದರ ಮಂದಿರ. ಮುನಿವರ ಕೇಳು, ಮೂಲ ರಾಮರ ಪೂಜಿಸಬೇಕು.
ಜನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಉದ್ಘಾಟನೆ ಮಾಡಿಕೊಡ್ಬೇಕು. ಹಾಗೆ ಎಲ್ಲರನ್ನು ಉದ್ದೇಶಿಸಿ, ಮಂಡ್ಯ ಜಿಲ್ಲೆಯ ಎಲ್ಲ ಅಧಿಕಾರಿಗಳ, ನೌಕರರನ್ನು ಉದ್ದೇಶಿಸಿ ಮಾತಾಡಬೇಕು ಅಂತಂತೇಳಿ ಮಾನ್ಯ ಶ್ರೀ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಕೆ ಸೋಮಶೇಖರ್ ಅವರು, ಹಿರಿಯ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಅಧ್ಯಕ್ಷರು, ಕರ್ನಾಟಕ ಮಧ್ಯಸ್ಥಿಕೆ ಕೇಂದ್ರ ಅವರನ್ನು ಕೇಳಿಕೊಂಡಾಗ ಅವರು
ಡೆವಲಪ್ಮೆಂಟ್ ಗೋಲ್ 2030ರಷ್ಟರಲ್ಲಿ ನಾವು ರೀಚ್ ಆಗಬೇಕಾಗಿದೆ ಭಾರತ ದೇಶ. United Nation Convention on the Rights of the Child, ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ 1981 ನವೆಂಬರ್ 20ರಲ್ಲಿ ನಮ್ಮ ವಿಶ್ವಸಂಸ್ಥೆ ಕೊಟ್ಟಿದೆ. ಆ ವಿಶ್ವಸಂಸ್ಥೆಯ ಒಡಂಬಡಿಕೆಗೆ Juvenile Justice Act, Prohibition of Child Marriage Act, Protection of Children from Sexual Offences Act, Child Labour Act, ಇನ್ನಿತರ ಅತ್ಯಂತ ಸ್ನೇಹಿ ಕಾನೂನುಗಳು ನಮ್ಮ ದೇಶದಲ್ಲಿ ಜಾರಿಯಲ್ಲಿದೆ, ಕಾರ್ಯಕ್ರಮಗಳಿದೆ, ಮತ್ತೆ ಹಲವಾರು ಸುತ್ತೋಲೆಗಳಿದೆ, SOPಗಳಿದೆ. ಪ್ರತಿ ರಾಜ್ಯಗಳು ಕೂಡ ನಿಯಮಗಳನ್ನು ರಚನೆ ಮಾಡಿ ಸರ್ವಾಂಗ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ದೇಶ ಮಕ್ಕಳನ್ನು ರಕ್ಷಣೆ ಮಾಡಬೇಕಂತ ಕಟಿಬದ್ಧನಾಗಿದೆ ಗೊತ್ತಿರುವುದು. ನಮ್ಮ ರಕ್ಷಣಾ ಆಯೋಗದ ಮೂಲಕ ನಾವು ಮಂಡ್ಯ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಕ್ಕಳ ಹಕ್ಕುಗಳ ಸಾಕ್ಷರತೆ ಕಾರ್ಯಕ್ರಮ, ಕಾನೂನುಗಳ ಅರಿವು ಕಾರ್ಯಕ್ರಮವನ್ನು ನಮ್ಮ ಆಯೋಗದ ಮುಖಾಂತರ ಆಯೋಜನೆ ಮಾಡ್ತಾ ಇದ್ದೀವಿ ಪ್ರಸ್ತುತ ನಮ್ಮ ಆಯೋಗದ ಮುಖಾಂತರ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಗೆ ಅತ್ಯಂತ ಕಳಂಕ ತತ್ತಿರತಕ್ಕಂಥ ಹೆಣ್ಣು ಭ್ರೂಣ ಹತ್ಯೆ, ಪೋಕ್ಸೋ ಕಾಯ್ದೆ, ಮಕ್ಕಳ ಮೇಲೆ ಕಿರುಕುಳ, ಬಾಲ್ಯ ವಿವಾಹವನ್ನು ತಡೆಗಟ್ಟುವಂಥದ್ದು ಅತ್ಯಂತ ಅಗತ್ಯವಾಗಿ ನಮಗೆ ಕಂಡು ಬಂದಿದೆ. ಯಾಕಂದರೆ ಇಡೀ ಕರ್ನಾಟಕದಲ್ಲೇ ಮೊದಲನೇ ಸ್ಥಾನದಲ್ಲಿ ಎಲ್ಲ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿ ಬರ್ತಾ ಇದೆ. ಇದು ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಕಳಂಕ. ಜವಾಬ್ದಾರಿಗಳನ್ನು ಕೂಡ ಈ ಕಾರ್ಯಕ್ರಮವನ್ನು ಬಹಳ ಅಗತ್ಯ ಇದೆ, ಮಾಡಬೇಕಂತ ಹೇಳಿ ನಮಗೆ ಹೆಚ್ಚಿನ ಒಂದು ಸಹಕಾರವನ್ನು ನಾವೆಲ್ಲ ಇಲ್ಲಿ ಆಗಮಿಸಲಿಕ್ಕೆ ಎಲ್ಲ ಸುತ್ತೋಲೆಗಳನ್ನು ಹೊರಡಿಸಿ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಮಾಡಿದ್ದಾರೆ ಜಿಲ್ಲಾಡಳಿತ. ನಾನು ತಮ್ಮೆಲ್ಲರ ಪರವಾಗಿ, ನಾನು ಆಯೋಜಕರ ಪರವಾಗಿ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬೇಕಾಗಿದೆ. ಪ್ರಾಮಾಣಿಕವಾಗಿ ಮಕ್ಕಳೇ ಮೊದಲ ಪ್ರಯಾರಿಟಿ ಅಂತೇಳಿ ಸೂಕ್ಷ್ಮತೆಯಿಂದ, ಭದ್ರತೆಯಿಂದ ಕೆಲಸ ಮಾಡೋದು ಬಹಳ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಚರ್ಚೆ ಮಾಡಿದಾಗ, ಸರ್, ಈ ಒಂದು ಕಾರ್ಯಕ್ರಮವನ್ನು ನಾವು ಕಾರ್ಯಕ್ರಮವಾಗಿ ನಾವು ನೋಡೋದಕ್ಕಿಂತ ಒಂದು ಕ್ಯಾಂಪೇನ್ ಇಡೀ ವರ್ಷ ಪೂರ್ತಿ ನಾವು ಎಲ್ಲ ಪಂಚಾಯತಿಗಳಲ್ಲಿ ಒಂದು ಕ್ಯಾಂಪೇನ್ನಲ್ಲಿ ನಾವು ತಗೊಂಡು ಹೋಗೋಣ. ಕ್ಯಾಂಪೇನ್ ಮಾಡಿದ್ರೆ ಮಾತ್ರ ಈ ಭ್ರೂಣ ಹತ್ಯೆ ತಡೆಯಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಸಲಹೆ ಕೊಟ್ಟಿದ್ದಾರೆ. ಈ ಮಂಡ್ಯ ಜಿಲ್ಲೆಯ ಒಂದನೇ ಸ್ಥಾನವನ್ನು ನಾವು ತೆಗೆದು ಹಾಕಿ ಈ ಕಳಂಕವನ್ನು ತೊಡೆದು ಹಾಕಲಿಕ್ಕೆ ಬೇಕಾದಂಥ ಸವಲತ್ತುಗಳು ಎಲ್ಲ ಪೋಷಕರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಅರಿವು ಆಗಬೇಕಾಗಿದೆ. ಆ ಅರಿವನ್ನು ಹಾಕಬೇಕು. ಮಕ್ಕಳ ಸ್ನೇಹಿ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇತ್ತೀಚೆಗೆ ಕಳೆದ ವಾರದಲ್ಲಿ ನಮ್ಮ ಕೇಂದ್ರ ಸರ್ಕಾರ ಬಾಲ್ಯ ವಿವಾಹ ಮುಕ್ತ ಭಾರತ ಮಾಡಬೇಕಂತಂತೇಳಿ ಹೊರಟಿದೆ. ಆ ಒಂದು ಬಾಲ್ಯ ವಿವಾಹ ಮುಕ್ತ ಭಾರತಕ್ಕೆ ಮಂಡ್ಯ ಜಿಲ್ಲೆಯನ್ನು ಕೂಡ ಬಾಲ್ಯ ವಿವಾಹ ಮುಕ್ತ ಭಾರತವನ್ನಾಗಿ ಮಾರ್ಪಡಿಸಲಿಕ್ಕೆ, ಈ ಒಂದು ದಿನೇ ದಿನೇ ಹೆಚ್ಚುತ್ತಕ್ಕಂಥ ಈ ಒಂದು ಪ್ರಕರಣಗಳನ್ನು ತಡೀಲಿಕ್ಕೆ ನಮ್ಮ ಎಲ್ಲ ಇಲಾಖೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ನಾನು ಇಲಾಖೆಗಳು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಅನಿಷ್ಟ ಪದ್ಧತಿಯನ್ನು ತೊಡೆದಾಕಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಕಟಿಬದ್ಧರಾಗಬೇಕು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆಸೇಜನ್ನು ಕೊಡೋಣ ಅಂತಂತೇಳಿ ನಾವು ಯೋಚನೆ ಮಾಡಿದಾಗ, ನಾವು ನಮಗೆ ನಮ್ಮ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಹಿರಿಯ ನ್ಯಾಯಮೂರ್ತಿಗಳ ಮುಖಾಂತರ ಒಂದು ಮೆಸೇಜನ್ನು ಕೊಡಿಸ್ಬೇಕು. ಈ ಮೆಸೇಜ್ ನಿರಂತರವಾಗಿ ಅಪ್ ಟು ನಾವು ಇದನ್ನು ಎಂಡ್ ಕಾಣೋ ತನಕ, ನಮ್ಮ ಗುರಿ ಮುಟ್ಟೋ ತನಕ ಕೂಡ ಹೋಗಬೇಕು. ಅವರ ಒಂದು ಮೆಸೇಜ್ ನಮಗೆ ಬೇಕು ಅಂತಂತೇಳಿ ನಾವು ಅವರನ್ನು ಗೌರವಪೂರ್ವಕ ಕೋರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಲೇ ಬಂದಿದ್ದಾರೆ. ಅವರು ನಮ್ಮೆಲ್ಲರಿಗೆ ನಮ್ಮ ಜಿಲ್ಲೆಯ ಒಂದು ಬಾಲ್ಯ ನಿಷೇಧ ಪದ್ಧತಿಯನ್ನು ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನು ತೊಡೆದು ಹಾಕಲಿಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ ನಮಗೆ. ಅದನ್ನು ನಾವೆಲ್ಲರೂ ಕೂಡ ಸೇರಿ ಮುಂದುವರ್ಸೋಣ. ಮಕ್ಕಳ ಸ್ನೇಹಿ ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇಡೀ ದಿನ ನಾವು ಇಟ್ಕೊಂಡಿದ್ದೀವಿ. ಡಾಕ್ಟರ್ ವಿವೇಕ್ ದೊರೆ ಅಂತಂತೇಳಿ ಬೆಂಗಳೂರಿಂದ ಬಂದಿದ್ದಾರೆ. ಅವರು ಹೆಣ್ಣು ಭ್ರೂಣ ಹತ್ಯೆ, ಆ ಸವಾಲುಗಳು, ಅದು ಏನೆಲ್ಲ ಆಗ್ತಾ ಇದೆ ಸಮಾಜದಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ಪೋಕ್ಸೋ ಕಾಯ್ದೆ ಬಗ್ಗೆ, ಮತ್ತು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಶ್ರೀ ವಿನು ವರ್ಗೀಸ್, ಶ್ರೀ ರೋಹಿತ್ ಅವರು ಬೆಂಗಳೂರಿನ ಕೇಂದ್ರ ಕಚೇರಿಯಿಂದ ಬಂದಿದ್ದಾರೆ. ಇಡೀ ದಿನ ಈ ಕಾರ್ಯಕ್ರಮ ಇರ್ತದೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಮಕ್ಕಳ ರಕ್ಷಣೆಯ ಎಲ್ಲ ಕಾನೂನುಗಳನ್ನು, ಕಾರ್ಯಕ್ರಮಗಳನ್ನು ಅರಿತು ಮಕ್ಕಳ ರಕ್ಷಣೆಗೆ ಮುಂದಾಗಬೇಕಂತಂತೇಳಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಪರವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ನಾನು ತಮ್ಮೆಲ್ಲರನ್ನು ಕೋರ್ಕೊಳ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೀನಿ. ನಮಸ್ತೆ.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾಲ್ಯ ನ್ಯಾಯ ಪೋಷಣೆ ಮತ್ತು ರಕ್ಷಣಾ ಕಾಯ್ದೆ, ಲೈಂಗಿಕ ದೌರ್ಜನ್ಯದಿಂದ ಮಕ್ಕಳನ್ನು ಸಂರಕ್ಷಿಸುವ ಕಾಯ್ದೆ, ಈ ವಿಷಯಗಳಲ್ಲಿ ಸಂಪೂರ್ಣವಾಗಿ ಹಿಡಿತವನ್ನು ಸಹ ಸಾಧಿಸಿರುವಂತಹ ಮತ್ತು ಪ್ರತಿಯೊಂದು ಕಾಯ್ದೆಯ ಬಗ್ಗೆಯೂ ಸಾಕಷ್ಟು ಜ್ಞಾನವನ್ನು ಒಳಗೊಂಡು ಅದನ್ನು ಬರೀ ಮಾಹಿತಿಗಾಗಿ ಮಾತ್ರವಲ್ಲ, ಅದನ್ನು ಸಂಪೂರ್ಣವಾಗಿ ಪಾಲಿಸುವಂತಹ
Legislative body, executive body and judicial body. ಈ ಒಂದು ವೇದಿಕೆಯ ಮೇಲೆ legislative body, executive body and judicial body ಇರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳು ಸಹ ಇಲ್ಲಿ ಈ ಒಂದು ಸಭೆಯಲ್ಲಿ ಪ್ರಸ್ತುತರಾಗಿದ್ದಾರೆ.
ಇವುಗಳನ್ನು ಮಾಡಿ ಈ ಬೃಹದಾಕಾರದ ಈ ಬೃಹತ್ ರಾಷ್ಟ್ರಕ್ಕೆ ಪ್ರಪಂಚದಲ್ಲಿ ಸಂವಿಧಾನದಲ್ಲಿ ಒಟ್ಟು 399, 95 ವಿಧಿಗಳಿದೆ. ಆ 395 ವಿಧಿಗಳನ್ನು ನಾವು 368ರ ಅಡಿಯಲ್ಲಿ ತಿದ್ದುಪಡಿಗೆ ಒಳಪಟ್ಟಾಗ ಈಗ ಅದು 448, 48 ಆಗಿದೆ. ಆದರೆ ಆ ಸಂವಿಧಾನದಲ್ಲಿ ಪ್ರಮುಖವಾಗಿ ಅಡಕವಾಗಿರುವಂತಹದ್ದು Article 14 of the Constitution of India, equality before law. ಕಾನೂನಿನ ಮುಂದೆ ಎಲ್ಲರೂ ಸರ್ವಸಮಾನರು. ಅದೇ ರೀತಿ Article 21 of the Constitution of India, personal life and liberty, it is applicable to not only to the particular, it should be in the general also. But Article 19 of the Constitution of India, it consists in A, B, C, D, E. ಸಾಧ್ಯವಿಲ್ಲ. ಯಾವುದಾದರೂ ಕೃತ್ಯವನ್ನು ಎಸಗಿದ ನಂತರವೇ ಆ ವ್ಯಕ್ತಿಯನ್ನು ನಾವು ಆರೋಪಿ ಸ್ಥಾನಕ್ಕೆ ನಿಲ್ಲಿಸ್ತೀವಿ. ಆ ಆರೋಪ ಸಾಬೀತಾದ ನಂತರವೇ ಸಹ ಆತನನ್ನು ನಾವು ಶಿಕ್ಷೆ.
ನ್ಯಾಯಾಧೀಶರು, ಅದೇ ರೀತಿಯಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಈ ಮೂರು ಪ್ರದತ್ತವಾದಂತಹ ಅಧಿಕಾರಿಗಳಿಗೆ ನಾವು ಯಾವಾಗಲೂ ಸಹ ಈ ಧರ್ಮದಲ್ಲಿ ಭೇದವನ್ನು ತಾಳಿದ್ರು ಸಹ ಆ ಕೆಲಸವನ್ನು ಸಂಪೂರ್ಣ ಮಾಡಿಕೊಡೋದಕ್ಕೋಸ್ಕರ ಇಂತಹ ಅಧಿಕಾರಿಗಳನ್ನು ನಾವು ಪ್ರತಿಯೊಂದು ಜಿಲ್ಲೆನಲ್ಲೂ ಸಹ ನೇಮಿಸ್ತಾ ಇರ್ತೀವಿ. ಆ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರ. ಆದ್ರಿಂದ ಮೂರು ಗುಣಗಳನ್ನು ಒಳಗೊಂಡಿರ್ತಕ್ಕಂಥವನೇ ಈ ಮಹೇಶ್ವರ. ಬಟ್ ಇಷ್ಟು ವಿಷಯಗಳ ಬಗ್ಗೆ ನಾವು
ಯಾಕೆ ಅಂತ ಹೇಳಿದ್ರೆ, ಈ ಸಂವಿಧಾನದಲ್ಲಿ ಬಿಗಿನಿಂಗ್ ಇದೆ word, "We the people of India having solemnly resolved to constitute democratic, social, secular republic, equality before law,
ಅವರು ಟ್ರೈನಿಂಗ್ಗೆ ಅಥವಾ ಭಾಷಣಕ್ಕೆ ನಿಂತರೆ ಕೇಳುವಂಥ ಸಮಯನೇ ಹೋಗಲ್ಲ. ಅಷ್ಟೊಂದು ವಿಚಾರವನ್ನು ತಿಳಿದಂಥವರು. ತುಂಬ ಕಡಿಮೆ ಅವಧಿಯಲ್ಲೇ ಈ ನಾಲ್ಕೈದು ಕಾಯ್ದೆಗಳ ಬಗ್ಗೆ ನಮಗೆ ಮಾರ್ಗದರ್ಶನ ಮಾಡಿದಂಥ ಸನ್ಮಾನ್ಯ ಶ್ರೀ ಸೋಮಶೇಖರ್ ಜಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆದರಣೀಯ ಉಪಸ್ಥಿತ ಅಧಿಕಾರಿ ಸಂದೇಶವನ್ನು ಮಾನ್ಯ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ. ಇದಾದಮೇಲೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆ ತುಂಬ ವ್ಯವಸ್ಥಿತವಾದಂಥ ಕೆಲಸವನ್ನು ಮಾಡಿ, ತದನಂತರದಲ್ಲಿ ಯಾವುದೇ ಘಟನೆಗಳು ಸಂಭವಿಸಿದಾಗೆ ತುಂಬ ಎಚ್ಚರಿಕೆ.